ಬೇಲೂರು ಪ್ರಸಿದ್ಧ ಚನ್ನಕೇಶವ ದೇಗುಲದ ಬಲಭಾಗದಲ್ಲಿ ಪ್ರತಿದಿನ ಅಯ್ಯಪ್ಪ ಸ್ವಾಮಿ ಭಕ್ತರು ಅಡಿಗೆ ಮಾಡಿ ಪ್ರಸಾದವನ್ನು ವಿತರಿಸುತ್ತಿರುವುದು ಕಂಡುಬರುತ್ತಿದೆ. ಆದರೆ ಪ್ರಸಾದದ ನಂತರ ಉಳಿಯುವ ಆಹಾರ ಪದಾರ್ಥಗಳನ್ನು ದೇಗುಲದ ಪಕ್ಕದಲ್ಲೇ ಎಸೆಯುವ ಮನಸ್ಥಿತಿ ಪರಿಸರ ಅಶುಚಿಗೆ ಕಾರಣವಾಗುತ್ತಿದೆ. ದೇಗುಲದ ಪವಿತ್ರ ವಾತಾವರಣ ಇಲ್ಲಿ ಗಲೀಜಾಗುತ್ತಿದ್ದು ಸ್ಥಳೀಯರು ಅಸಹನೆ ವ್ಯಕ್ತಪಡಿಸಿದ್ದಾರೆ. ಪ್ರಸಾದದ ಪ್ಯಾಕೆಟ್ಗಳು, ಇಡ್ಲಿ, ಅನ್ನದ ಅವಶೇಷಗಳು, ಪ್ಲಾಸ್ಟಿಕ್ ತಟ್ಟೆಗಳು ರಸ್ತೆ ಬದಿಯಲ್ಲಿ ಕೊಟ್ಟಿಗೆಯಂತೆ ಕಟ್ಟಿಹಾಕಿದ ಸ್ಥಿತಿ ಕಂಡುಬರುತ್ತಿದೆ. ದೇವಾಲಯಕ್ಕೆ ಬರುತ್ತಿರುವ ಭಕ್ತರಿಗೆ ಹಾಗೂ ಪ್ರವಾಸಿಗರಿಗೆ ಇದು ಕೆಟ್ಟ ಅನುಭವವನ್ನು ನೀಡುತ್ತಿದ್ದು ದೇಗುಲದ ಗೌರವಕ್ಕೂ ಧಕ್ಕೆಯಾಗುತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ದೇಗುಲದ ಆಡಳಿತಾಧಿಕಾರಿಗಳು ಇದುವರೆಗೆ ಯಾವುದೇ ಕಠಿಣ ಕ್ರಮ ಕೈಗೊಳ್ಳದಿರುವುದು ಸ್ಥಳೀಯರಲ್ಲಿ ಅಸಮಾಧಾನಕ್ಕೆ ಕಾರಣವಾಗಿದೆ. ಪ್ರಸಾದ ಮಾಡುವುದು ಒಳ್ಳೆಯದು, ಆದರೆ ಉಳಿದ ಆಹಾರವನ್ನು ದೇಗುಲದ ಪಕ್ಕದಲ್ಲೇ ಎಸೆಯುವುದು ಸರಿಯಲ್ಲ. ಆಡಳಿತವು ಇದನ್ನು ಗಮನಿಸದೇ ಇರುವುದು ವಿಷಾದನೀಯ ಎಂದು ಸ್ಥಳೀಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಸ್ಥಳೀಯ ಕುಮಾರ ನಾಯಕ್, ಆಟೋ ಚಾಲಕರಾದ ಕುಮಾರಸ್ವಾಮಿ, ತ್ರಿಮೂರ್ತಿ, ಶ್ರೀನಿವಾಸ್ ಪ್ರಸಾದ ಕೊಡುವುದರಲ್ಲಿ ತಪ್ಪಿಲ್ಲ, ಆದರೆ ಅದರ ಸ್ವಚ್ಛತೆಯ ಜವಾಬ್ದಾರಿಯನ್ನು ಹೊತ್ತುಕೊಳ್ಳಬೇಕು. ದೇಗುಲದ ಪವಿತ್ರತೆಯನ್ನು ಕಾಪಾಡುವುದು ಭಕ್ತರೇ, ಆದರೂ ಆಡಳಿತ ಇದನ್ನ ಗಮನಿಸದೆ ಮೌನವಾಗಿರುವುದು ನಿರ್ಲಕ್ಷ್ಯತನಕ್ಕೆ ಹಿಡಿದ ಕೈಗನ್ನಡಿ. ಇದರ ಜೊತೆಗೆ ಆಡಳಿತದ ಸಂಪೂರ್ಣ ನಿರ್ಲಕ್ಷ್ಯ. ದೇಗುಲದ ಆಡಳಿತಾಧಿಕಾರಿಗಳಿಗೆ ಹಲವು ಬಾರಿ ಸಾರ್ವಜನಿಕರು ದೂರು ನೀಡಿದರೂ ಇದುವರೆಗೆ ಯಾವುದೇ ಕ್ರಮ ಕೈಗೊಳ್ಳದಿರುವುದು ಪ್ರಶ್ನಾರ್ಹವಾಗಿದೆ. ಪ್ರಸಾದ ಮಾಡಿಕೊಳ್ಳಲು ನಿಗದಿತ ಸ್ಥಳವಿಲ್ಲ, ತ್ಯಾಜ್ಯ ವಿಲೇವಾರಿ ವ್ಯವಸ್ಥೆ ಇಲ್ಲ, ಸೂಚನಾ ಫಲಕಗಳ ಕೊರತೆ ಬೇರೆ. ಈ ಎಲ್ಲವೂ ದೇಗುಲದ ಆಡಳಿತದ ಜವಾಬ್ದಾರಿ ಇಲ್ಲದ ನಡವಳಿಕೆಯನ್ನು ತೋರಿಸುತ್ತಿದೆ ಎಂದರು. ಚನ್ನಕೇಶವ ದೇವಸ್ಥಾನವನ್ನು ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸೇರಿಸಿದ ಹಿನ್ನೆಲೆ ಈ ಸಂದರ್ಭದಲ್ಲಿ ದೇಗುಲದ ಪಕ್ಕದಲ್ಲಿ ಸ್ವಚ್ಛತೆ ಇಲ್ಲ, ಪ್ರವಾಸೋದ್ಯಮಕ್ಕೂ ದೊಡ್ಡ ಹೊಡೆತ ಆಗಿದೆ. ಇಷ್ಟು ಪ್ರಸಿದ್ಧ ದೇವಸ್ಥಾನದ ಬಳಿ ಇಷ್ಟು ಗಲೀಜಾಗಿರುವುದು ನಾಚಿಕೆ ಎಂದು ಪ್ರವಾಸಿಗರು ಹೇಳಿದರು.
ಭಾನುವಾರ ಅಂತೂ ಸಾಮಾನ್ಯ ಜನಗಳು ತಿರ್ಗಾಡಕ್ಕೆ ಆಗಲ್ಲ. ಅದರಲ್ಲೂ ನಮ್ಮ ಆಟೋದವ್ರಿಗಂತೂ ಕೇವಲವಾಗಿ ಕಾಣ್ತಾರೆ ಮೊದ್ಲೇನೆ. ಈ ಶನಿವಾರ ಭಾನುವಾರ ಅಂತೂ ಎಲ್ಲ ಆಚೆ ಕಡೆಯಿಂದ ಬರೋ ಡ್ರೈವರ್ಗಳು, ಪಾರ್ಟಿಗಳು ಎಲ್ಲಾರ ಹತ್ರ ನಾವುಗಳೇ ಬೈಸ್ಕೋಬೇಕು ಹೊರತು ಯಾರೇನು ಇದು ಕೇಳಕ್ ಹೋಗಲ್ಲ. ನಾವೇನಾರ ಸೈಡಿಗೆ ಹಾಕೊಳ್ಳಿ ಗಾಡಿನ ಅಂತಂದ್ರೆ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ, ನಮ್ಮ ಮೇಲೆ ಇದು ಬರ್ತಾರೆ.
ಇಲ್ಲಿ ಬೇಲೂರಿಗೆ ಹೊಸದಾಗಿ ಬಂದಿರೋ ತಹಸೀಲ್ದಾರ್ ಅವರು ಬಂದ ದಿವಸನೇ ಹೇಳಿದರು, ನಾನು ಅದನ್ನು ರೂಟ್ ಮಾಡಿಬಿಟ್ಟು ಸೀದಾ ಪಾರ್ಕಿಂಗ್ ಹೋಗಂಗೆ ಮಾಡ್ತೀನಿ ಅಂತ ಹೇಳಿದರು. ಇದುವರೆಗೂ ಅವರು ಈ ಕಡೆ ಗಮನನೇ ಹರಿಸಿಲ್ಲ. ಸೀದಾ ಹೋಗಿ ಪಾರ್ಕಿಂಗಲ್ಲಿ ಪಾರ್ಕ್ ಮಾಡಿ ಬೇಕಾದಷ್ಟು ಗಾಡಿಗಳು ಆರಾಮಾಗಿ ನಿಲ್ಲಿಸ್ಬೋದು. ಹಿಂದೆ ನೀರಿನ ಸೌಕರ್ಯ ಮತ್ತು ಟಾಯ್ಲೆಟಿಂದ ಎಲ್ಲ ಅನುಕೂಲವಾಗಿದೆ, ಆದರೂ ಅಲ್ಲಿ ಹೋಗೋದಿಲ್ಲ.
ಟಾಯ್ಲೆಟಿನ ವ್ಯವಸ್ಥೆ ಎಲ್ಲ ಅನುಕೂಲ ಇದೆ. ಆ ಜಾಗಕ್ಕೆ ಕಳ್ಸೋರು ವ್ಯವಸ್ಥೆ ಮಾಡೋರು ಯಾರಿಲ್ಲ. ಆ ಜಾಗಕ್ಕೆ ಕಳಿಸ್ಬೇಕು ಅನ್ನೋದು ಯಾರಿಗೂ ಪರಿಜ್ಞಾನ ಇಲ್ಲ.
ಮನೆ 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 ಮುಂದೆ ಎಲ್ಲ ಬಂದು ಗಲೀಜು ಮಾಡ್ತಾರೆ.
ಆ ಪಾರ್ಕಿಂಗ್ ಪ್ಲೇಸ್ ಒಳಗಡೆ ಆ ಗಾಡಿಗಳು ನಿಲ್ಲಿಸ್ಬಿಟ್ರೆ ರೋಡ್ ಆರೋ ಕ್ಲೀನ್ ಆಗಿರುತ್ತೆ, ರೋಡಲ್ಲಿ ಓಡಾಡೋರ್ಗೂ ಅನುಕೂಲ ಆಗುತ್ತೆ. ಇವ್ರುಗಳು ದೇವಸ್ಥಾನದ ವತಿಯಿಂದ ಬರೀ ದುಡ್ಡು ಇಸ್ಕೊಳ್ಳೋದು, ಗಾಡಿ ಎಲ್ಲಾರ ನಿಲ್ಲಿಸ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಬಿಟ್ಬಿಡೋದು.
ಫ್ರಂಟಲ್ಲೇ ದುಡ್ಡು ಅಡ್ಡ ಹಾಕಿ ದುಡ್ಡು ವಸೂಲು ಮಾಡ್ತಾರೆ.
ಇವ್ರಿಗೆ ದುಡ್ಡೇ ಪ್ರಾಮುಖ್ಯತೆ. ಜನಗಳ ಸೌಕರ್ಯ ಆಗ್ಲಿ, ಜನಗಳು ಕ್ಲೀನ್ನೆಸ್ ಆಗ್ಲಿ, ಇವ್ರಿಗೇನೋ ಇದು ಜವಾಬ್ದಾರಿ ಇಲ್ಲ ದೇವಸ್ಥಾನದವ್ರು.
ಸೈಡಿಗೆ ಕಳ್ಸಂಗಿಲ್ಲ.
Ganesh, TV 46 news Kannada, Belur.
You are watching TV 46 News Kannada.